ನಾಳೆ ದಿನ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟ ಇಟ್ಕೊಂಡಿದ್ದೀರಾ. ಏನು ವಿಷಯ, ಏನ್ ಸಬ್ಜೆಕ್ಟ್ ಹೇಳಿ ಸರ್.
ಬಂಜಾರ ಸಮಾಜ, ಬೋವಿ ಮತ್ತು ಕೊರಚ ಕೊರಮ ಸಮಾಜಗಳು ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸವಿಯಿಂದ ಮೀಸಲಾತಿಯಲ್ಲಿ ಇದ್ದಂತಹ ಸಮುದಾಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆಯುವಾಗ ಯಥಾವತ್ತಾಗಿ ಈ ಸಮುದಾಯಗಳನ್ನ ಫಿಫ್ತ್ ಶೆಡ್ಯೂಲ್ ನಲ್ಲಿ ಸೇರಿಸಿದ್ರು. ಈ ಸಮುದಾಯಗಳನ್ನ ಬ್ರಿಟಿಷರು ಕ್ರಿಮಿನಲ್ ಟ್ರೈಬ್ಗಳು ಅಂತ ಹೇಳಿ ಘೋಷಣೆ ಮಾಡಿದ್ರು. ಎಷ್ಟು ಹೀನಾಯವಾಗಿ ಇವರ ಬದುಕು ಇತ್ತು ಅಂತ ಹೇಳಿದ್ರೆ, ಇವರು ತಮ್ಮ ವಾಸಸ್ಥಳ, ಹಾಡಿ, ಹಟ್ಟಿ ಇವುಗಳನ್ನ ಬಿಟ್ಟು ಹೊರಗಡೆ ಹೋಗ್ಬೇಕು ಅಂದ್ರೆ ಅಧಿಕಾರಿಗಳ ಅನುಮತಿ ತೆಗೆದುಕೊಂಡು ಹೋಗ್ಬೇಕಿತ್ತು. ಯಾವುದೇ ಆಧಾರ ಇಲ್ಲದೆ ಇವರನ್ನ ಜೈಲಿಗೆ ಅಡ್ಡುತ್ತಿದ್ರು. ಅಂತಹ ಅಲೆಮಾರಿ ಸಮುದಾಯ, ಇವತ್ತಿಗೂ ಕೂಡ ಕಷ್ಟದಲ್ಲಿ ಇರುವಂತಹ ಸಮುದಾಯ. ಏನು ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನ ಅನುಷ್ಠಾನ ಮಾಡ್ತೇವೆ ಅಂತ ಹೇಳಿ ಅದಕ್ಕಿಂತಲೂ ಭೀಕರವಾದಂತಹ ಸಮುದಾಯಗಳು ಕೇವಲ ನಾಲ್ಕು ಜಾತಿಗಳ ಜೊತೆಗೆ ಇನ್ನುಳಿದ ಅಲೆಮಾರಿ ಐವತ್ತೊಂಬತ್ತು ಜಾತಿಗಳನ್ನ ಸೇರಿಸಿ ಬಿಜೆಪಿ ಸರ್ಕಾರ ಏನು ನಾಲ್ಕೂವರೆ ಪರ್ಸೆಂಟ್ ಅನ್ನ ಕೇವಲ ನಾಲ್ಕು ಜಾತಿಗೆ ಕೊಟ್ಟಿತ್ತು. ಈ ಕಾಂಗ್ರೆಸ್ ಸರ್ಕಾರ ಅರವತ್ಮೂರು ಜಾತಿಗಳನ್ನಾಗಿ ಮಾಡಿ ಐದು ಪರ್ಸೆಂಟ್ ಕೊಡೋದ್ರ ಮೂಲಕ ದೊಡ್ಡ ಅನ್ಯಾಯವನ್ನ ಮಾಡಿದೆ. ಹಾಗಾಗಿ ರಾಜ್ಯ ಸರ್ಕಾರದ ಅವೈಜ್ಞಾನಿಕವಾದಂತಹ ಈ ಒಂದು ಪ್ರವರ್ಗಗಳ ಹಂಚಿಕೆಯನ್ನ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಇದರ ವಿರುದ್ಧ ಸ್ವಯಂ ಪ್ರೇರಿತವಾಗಿ ಲಕ್ಷಗಟ್ಟಲೆ ಜನ ಈ ಫ್ರೀಡಂ ಪಾರ್ಕಿಗೆ ಆಗಮಿಸ್ತಾ ಇದ್ದಾರೆ. ಯಾರಿಗೂ ಕೂಡ ಹಣದ ವ್ಯವಸ್ಥೆ ಮಾಡಿಲ್ಲ, ಯಾರಿಗೂ ಕೂಡ ಗಾಡಿಯನ್ನ ಕೊಡಿಸಿಲ್ಲ. ನಾಳೆ ಯಾರೆಲ್ಲ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಮನೆಯ ರೊಟ್ಟಿ ಬುತ್ತಿಯನ್ನ ಕಟ್ಕೊಂಡು ಬಂದು ಹೋರಾಟ ಮಾಡುವಂತಹ ಜನ. ಅಂದ್ರೆ ಈ ಸರ್ಕಾರ ಗಮನಿಸಬೇಕು, ಈ ಸರ್ಕಾರದ ತೀರ್ಮಾನ ಯಾವ ತಳಮಟ್ಟದ ಜನರನ್ನ ಆಕ್ರೋಶಕ್ಕೆ ದೂಡಿದೆ ಅನ್ನೋದನ್ನ ಈ ಸರ್ಕಾರ ಗ್ರಹಿಸಬೇಕು. ಹಾಗಾಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತವೆ, ತಾವು ಮಾಡಿರುವಂತಹ ನಿರ್ಣಯವನ್ನ ಬೇಷರತ್ತಾಗಿ ಹಿಂಪಡಿಬೇಕು. ಸುಪ್ರೀಂ ಕೋರ್ಟ್ನ ನಿರ್ದೇಶನ ಏನಿದೆ ಅದರ ಪ್ರಕಾರ ಒಳ ಮೀಸಲಾತಿಯನ್ನ ವೈಜ್ಞಾನಿಕವಾಗಿ ನೀಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡಿ ನಾಳೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಅನಿರ್ದಿಷ್ಟ ಅವಧಿಗೆ ಹೋರಾಟವನ್ನ ಕೈಗೊಳ್ತಾ ಇದ್ದಾರೆ.
ಸರ್, ಒಂದು ನಿಷ್ಠುರವಾದ ಪ್ರಶ್ನೆ, ನೀವು ಅದೇ ರೀತಿ ನಿಷ್ಠುರವಾದ ಉತ್ತರ ಕೊಡಿ. ತಾವು ಮಾತಾಡುವಾಗ ತಳಮಟ್ಟದ ಇದು ಸರ್, ಒಂದು ಸಂವಿಧಾನದ ಪ್ರಕಾರ ಯಾರು ಬೇಕಾಗಿದ್ರು M L A, M P, central minister ಆಗ್ಬೋದು. ಮತ್ತು ಬಲಿಷ್ಠ ನಾಯಕರು ಕಡಿಮೆ ಇದಾರೇನೋ ಅಂತ ತಮ್ಮಲ್ಲಿ ಅನ್ಸುತ್ತೆ, ಹೋರಾಟಗಾರರು ಕಡಿಮೆ ಇದಾರೇನೋ ಅನ್ಸುತ್ತಲ್ಲ ಸರ್?
ಮೊದಲನೇದಾಗಿ ಈ ಕಾಂಗ್ರೆಸ್ ಸರ್ಕಾರ ಬಂಜಾರ ಸಮುದಾಯದವ್ರನ್ನ ಕ್ಯಾಬಿನೆಟ್ಗೆ ತೆಗೆದುಕೊಳ್ಳೇ ಇಲ್ಲ. ಎರಡನೇದಾಗಿ ತಂಗಡಗಿ ಅವರು ಏನಿದ್ರು ಈ ಸಮುದಾಯದ ಧ್ವನಿಯಾಗಿ ತಮ್ಮ ಕರ್ತವ್ಯವನ್ನ ಸಚಿವ ಸಂಪುಟದ ಒಳಗೆ ಈ ಸಮುದಾಯವನ್ನ ಪ್ರತಿನಿಧಿಸುವಲ್ಲಿ ಸಂಪೂರ್ಣ ಸೋತು ಶರಣಾಗಿದ್ದಾರೆ. ಇಂತಹ ಮಂತ್ರಿಗಿರಿ ಯಾಕೆ ಬೇಕು? ಈ ಸರ್ಕಾರ ಈ ಸಮುದಾಯಗಳ ಮೇಲೆ ಮರಣ ಶಾಸನವನ್ನ ತರ್ತಾ ಇರುವಾಗ ಶಿವರಾಜ್ ತಂಗಡಗಿ ಅವರು ಯಾವ ಮುಖವನ್ನ ಇಟ್ಕೊಂಡು ನೀವು ಕ್ಯಾಬಿನೆಟ್ ಒಳಗೆ ಇರ್ತೀರಾ? ನೀವು ಹೇಳೋದು ಸತ್ಯ ಇದೆ. ಧ್ವನಿ ಇಲ್ಲದ ಸಮುದಾಯಗಳು, ಈ ಸಮುದಾಯಕ್ಕೆ ಅಷ್ಟು ದೊಡ್ಡ ಪ್ರಾತಿನಿಧ್ಯ ಔದ್ಯೋಗಿಕವಾಗಿಯೂ ಸಿಕ್ಕಿಲ್ಲ, ರಾಜಕೀಯವಾಗಿಯೂ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ಈ ಸಮುದಾಯಗಳನ್ನ ನಿರ್ಲಕ್ಷ್ಯ ಮಾಡುವಂತಹ ನೀಚ ಮಟ್ಟಕ್ಕೆ, ಕೇವಲ ರಾಜಕೀಯ ತೀರ್ಮಾನ ಮಾಡುವಂತಹ ಕನಿಷ್ಠ ಮಟ್ಟಕ್ಕೆ ಸಿದ್ದರಾಮಯ್ಯನವರು ಇಳಿಬಾರ್ದಾಗಿ. ವೈಜ್ಞಾನಿಕವಾದಂತಹ ಎಂಪರಿಕಲ್ ಡಾಟಾವನ್ನ ನೋಡುವಂಥದ್ದು, ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ ಓದುವಂಥದ್ದು ಕನಿಷ್ಠ ಸಿದ್ದರಾಮಯ್ಯವರು ಮಾಡ್ತಾರೆ ಅನ್ನುವಂತಹ ವಿಶ್ವಾಸ ಇತ್ತು. ಆದ್ರೆ ಇವುಗೆಲ್ಲವನ್ನ ಬದಿಗೆ ಸರಿಸಿ ಪೊಲಿಟಿಕಲ್ ಡಿಸಿಷನ್ ಅನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ಈ ಸರ್ಕಾರ ಯಾವ ರೀತಿ ನ್ಯಾಯವನ್ನ ಕೊಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಈ ಸರ್ಕಾರ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳ ಶಾಪಕ್ಕೆ ಗುರಿಯಾಗಿದೆ. ಬರೆದಿಟ್ಕೊಳ್ಳಿ, ನಿಮ್ಮನ್ನ ತಾಂಡ ಒಳಗಡೆ ಕಾಲು ಇಡ್ಲಿಕ್ಕೆ ಬಿಡೋದಿಲ್ಲ, ಬರೆದಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಮತ್ತೊಂದು ವಿಷಯ ಪ್ರಸ್ತಾಪ ಪಡ್ತಾರೆ ಸರ್. ಬಹಳಷ್ಟು ಸುದೀರ್ಘವಾಗಿ ಮೂವತ್ತೈದು, ನಲವತ್ತು, ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರೋ ಪ್ರತಿಫಲವಾಗಿ ಒಳ ಮೀಸಲಾತಿ ಜಾರಿಯಾಗಿದೆ. ಬಟ್ ಆದ್ರೆ ಇನ್ನೂ ರಾಜ್ಯಪಾಲರ ಅಂಗಳಕ್ಕೆ ಹೋಗ್ಲಿಲ್ಲ. ರಾಜ್ಯಪಾಲರ ಅಂಗಳಕ್ಕೆ ಹೋದ್ರೆ ಏನ್ ಸರಿಪಡಿಸ್ಬೋದು ಸರ್ ತಮ್ಮ ಸಮಸ್ಯೆನ?
ಮೊದಲನೇದಾಗಿ ಇದು ರಾಜ್ಯ ಸರ್ಕಾರದ ತೀರ್ಮಾನ. ಈಗ ಆಲ್ರೆಡಿ ಅವೈಜ್ಞಾನಿಕವಾಗಿ ಮಾಡಿರುವಂತಹ ಈ ತೀರ್ಮಾನವನ್ನ ಶೈಕ್ಷಣಿಕವಾಗಿ ಮತ್ತೆ ಔದ್ಯೋಗಿಕವಾಗಿ ಅನುಷ್ಠಾನಕ್ಕೆ ತರೋದಕ್ಕೆ ಈಗಾಗಲೇ ಸರ್ಕಾರದ ನಡವಳಿಗಳು ಆಗಿದಾವೆ. ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು, ನೀವು ಹೊರಡಿಸಿರುವಂತಹ ನಡವಳಿಗಳನ್ನ ತಕ್ಷಣಕ್ಕೆ ಹಿಂಪಡಿಬೇಕು. ಈ ಸಮುದಾಯಗಳಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡಬೇಕು. ಅದೇ ನಮ್ಮ ಬೇಡಿಕೆ ಇದೆ, ಅದೇ ನಮ್ಮ ಹೋರಾಟ ಇದೆ. ಇದು ರಾಜ್ಯಪಾಲರ ಅಂಗಳಕ್ಕೆ ಹೋಗತ್ತೆ ಅಲ್ಲ, ಆಲ್ರೆಡಿ ಅನುಷ್ಠಾನಕ್ಕೆ ತಂದ್ಬಿಟ್ಟಿದ್ದಾರೆ ಸರ್ಕಾರ. ಹಾಗಾಗಿ ಅನುಷ್ಠಾನಕ್ಕೆ ತಂದಿರುವಂತಹ ಈ ನಡವಳಿಯನ್ನ, ಆದೇಶವನ್ನ ಹಿಂಪಡಿಬೇಕಾಗಿತ್ತು ಕ್ಯಾಬಿನೆಟ್ನ ತೀರ್ಮಾನ. ಅದನ್ನ ಕ್ಯಾಬಿನೆಟ್ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಸಂತ ಸೇವಾಲಾಲ್ ಮಹಾರಾಜ್ ಕಿ, ಬಂಜಾರ ಸಮಾಜಕ್ಕೆ.
ಮಾಡಿ. ಓಕೆ ಓಕೆ ಇನ್ನೊಂದು.
ಅವರಿಗೆ, ಪಿ ರಾಜಣ್ಣವರಿಗೆ, ಪಿ ರಾಜಣ್ಣವರಿಗೆ, ಕರ್ನಾಟಕದ ಹುಲಿ ಸರ್ದಾರ್ ಮಹಾರಾಜ್ ಕೆ, ಸರ್ದಾರ್ ಮಹಾರಾಜ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ಭೀಮ್.
ರಾಜೀವಣ್ಣರಿಗೆ, ಪಿ ರಾಜೀವಣ್ಣರಿಗೆ, ಪಿ ರಾಜೀವಣ್ಣರಿಗೆ, ನಮ್ಮ ಸಮಾಜದ ಶಕ್ತಿ ಪಿ ರಾಜೀವಣ್ಣರಿಗೆ. ಬಂಜಾರ ಹುಲಿ ರಾಜ ರಾಜೀವಣ್ಣರಿಗೆ, ಬಂಜಾರರ ಹುಲಿ ರಾಜೀವಣ್ಣರಿಗೆ.
ಸರ್ದಾರ್ ಸೇವಾಲಾಲ್ ಮಹಾರಾಜ್ ಕಿ, ಸರ್ದಾರ್ ಸೇವಾಲಾಲ್ ಮಹಾರಾಜ್ ಕಿ. ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಮರಾವ್ ಮಹಾರಾಜರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ.
ಪಿ ರಾಜೀವ್ ಅವರಿಗೆ, ಪಿ ರಾಜೀವ್ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಯುವ ಕಣ್ಮಣಿ ಪಿ ರಾಜು ಅವರಿಗೆ.